ಇವತ್ತು ಈ ಕಾರ್ಯಕ್ರಮ ನಡೀಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೆಲವೊಂದು ಪಿತೂರಿಗಳು, ಷಡ್ಯಂತ್ರಗಳು ಅಂತ ಏನು ಹೇಳ್ತಾರೆ, ಅದು ನಡೆಯಿತು. ಮುಖ್ಯವಾಗಿ ನಾನು ಭಾಷಣ ಮಾಡ್ಲಿಕ್ಕೆ ಬರ್ತೀನಿ ಅಂತ ತಕ್ಷಣನೇ ನನಗೆ ಪೊಲೀಸರು ಒಂದು ನೋಟಿಸನ್ನು ಕೊಟ್ಟರು. ಆ ನೋಟಿಸ್ ಏನು ಅಂತಂದ್ರೆ, ನೀವು ಧರ್ಮಸ್ಥಳದ ವಿಷಯವಾಗಿ ಯಾವುದೇ ವಿಷಯವನ್ನು ಮಾತನಾಡಬಾರ್ದು ಅನ್ನುವಂಥ ನೋಟಿಸನ್ನು ಕೊಟ್ಟರು.
2012ರ ನಂತರ ಸಾವುಗಳಾಗಿಲ್ಲ, ಅದಕ್ಕಿಂತ ಮುಂಚೆ ಸಾವು ಆಯಿತು. ಅಂದರೆ ಈಗ ಯಾರು ಕಾಲ್ಜಾರಿ ಬೀಳಲಿಲ್ವಾ? ಈಗ ಯಾಕೆ ಲಾಜ್ಗಳಲ್ಲಿ ಕೊಲೆಗಳು ಆಗಲಿಲ್ಲ? ಇದಕ್ಕಿಂತ ಮುಂಚೆ ಯಾಕೆ ಇಷ್ಟು ಸಾವುಗಳಾದವು, ಇಷ್ಟು ಕೊಲೆಗಳಾದವು? ಮತ್ತು ಸಾಕಷ್ಟು ಜನ ಬಂದು ಹೇಳ್ತಾ ಇದ್ದಾರೆ, ತಮಗೆ ಗೊತ್ತಿರತಕ್ಕಂಥ ಸಾಕ್ಷ್ಯಾಧಾರಗಳನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರತಿಯೊಂದು ಕೂಡ ಸಾವಿರಾರು ಪುಟಗಳ ಸಾಕ್ಷ್ಯಾಧಾರಗಳನ್ನು ಕೊಟ್ಟಿದ್ದಾರೆ ನಮ್ಮ. ಅಂದರೆ ದೊಡ್ಡವರ ಮೇಲೆ ಆರೋಪಗಳು ಮಾಡಿದಾಗ ಈ ದೇಶದ ಕಾನೂನು ಹೇಗೆ ವರ್ತನೆ ಮಾಡ್ತದೆ? ನಮಗೆ SIT ಮೇಲಾಗಲಿ, ನಮ್ಮ ದೇಶದ ನ್ಯಾಯ ವ್ಯವಸ್ಥೆಯ ಮೇಲಾಗಲಿ ಅಪಾರವಾದ ವಿಶ್ವಾಸ ಇದೆ, ನಂಬಿಕೆ ಇದೆ. ದಿಕ್ಕು ತಪ್ಪಿಸುವಂಥ ಎಲ್ಲ ಒಳಸುಳಿಗಳೇನು ನಡೀತಾ ಇವೆ, ಆ ಒಳಸುಳಿಗಳ ವಿರುದ್ಧ ನಮ್ಮ ಹೋರಾಟ ಇದೆ. ಕೊನೆ ಮುಟ್ಟಿಸುವವರೆಗೆ ನಮ್ಮ ಹೋರಾಟ. ನಾವು ಮುಗಿಬೋದ್ರಿ, ಹೋರಾಟ ಮುಗಿಯಲ್ಲ. ನಾವಿಲ್ಲ ಆಗ್ಬೋದು, ಹೋರಾಟ ಮುಗಿಯಲ್ಲ.
ಸ್ಕೂಲಿಂದ ಮನೆಗೆ ಬರೋಂಥ ಮಗುಗ ಎಳ್ಕೊಂಡು ಒಯ್ದು ಅತ್ಯಾಚಾರ ಮಾಡಿ ಆಕಿಂದ ಯೋನಿ ಒಳಗ ಗೊತ್ತಾಗಬಾರ್ದು ಅಂತೇಳಿ ಉಸುಕ್ ತುಂಬಿದ್ರು. ಆ ಜಾಗದಾಗ ನಮ್ಮ ಮಕ್ಕಳಿದ್ರ ಅನ್ಸ್ಬೇಕಲ್ಲ, ಅನ್ಸ್ಬೇಕಲ್ಲ. ಅಚ್ಚಾ, ಲಾಸ್ಟ್ ಟೈಮ್ ಆರ್ ಅಶೋಕ್ ಬಿಜೆಪಿಯ ಗೃಹ ಮಂತ್ರಿ ಒಂದು ಮಾತು ಹೇಳಿದ್ರು, ಅವ್ರ ಸರ್ಕಾರ ಇದ್ದಾಗ ಏನ್ ಹೇಳಿದ್ರು? ಏ ಜನರೇ, ಧರ್ಮಸ್ಥಳ ಇಷ್ಟು ಇದು ಅಲ್ಲಿ ನ್ಯಾಯಕ್ಕಾಗಿ ನಮ್ಮಲ್ಲಿ ಬರ್ಬೇಡ್ರಿ, ಪೊಲೀಸ್ ಸ್ಟೇಷನ್ ಬರ್ಬೇಡ್ರಿ, ಅಲ್ಲಿ ಹೋಗ್ರಿ ನ್ಯಾಯ ಸಿಗ್ತದ ಅಂತ ಹೇಳಿದ್ರು.
ಒಂದು ನ್ಯಾಯ ಸಮಾವೇಶ ಅಂತ ಮಾಡಿದ್ವಿ. ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಅನ್ನೋದ ಬ್ಯಾನರ್ ನಡಿಯಲ್ಲಿ ನ್ಯಾಯ ಸಮಾವೇಶ ಮಾಡಿದ್ವಿ. ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಈ ತರದ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಕಲಬುರಗಿಯಲ್ಲಿ ಕೊಂದವರು ಯಾರು, ಜೊತೆಗೆ ಧರ್ಮಸ್ಥಳದಲ್ಲಿ ನಡೆದಿದ್ದೇನು ಅನ್ನುವಂಥದ್ದು ವಿಷಯವಾಗಿ ಇವತ್ತು ವಿಚಾರ ಸಂಕಿರಣ ನಡೆಯಿತು ಕಲಬುರಗಿಯಲ್ಲಿ. ಕಲಬುರಗಿಯಲ್ಲೂ ಸಭಾಂಗಣ ತುಂಬಿ ಜನ ಈ ಚರ್ಚೆಯಲ್ಲಿ ಪಾಲ್ಗೊಂಡ್ರು. ಜೊತೆಗೆ ಅವರ ಅನುಮಾನಗಳನ್ನ, ಅವರ ಇದೇನಿತ್ತು, ಸಂದೇಹಗಳೇನಿತ್ತು ಅದೆಲ್ಲವನ್ನ ಕೂಡ ನೀಗಿಸ್ಕೊಂಡ್ರು ಅಂತ ಅನಿಸ್ತದೆ. ಇವತ್ತು ಈ ಕಾರ್ಯಕ್ರಮ ನಡೀಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೆಲವೊಂದು ಪಿತೂರಿಗಳು, ಷಡ್ಯಂತ್ರಗಳು ಅಂತ ಏನು ಹೇಳ್ತಾರೆ, ಅದು ನಡೆದ್ವು. ಮುಖ್ಯವಾಗಿ ನಾನು ಭಾಷಣ ಮಾಡ್ಲಿಕ್ಕೆ ಬರ್ತೀನಿ ಅಂತ ತಕ್ಷಣನೇ ನನಗೆ ಪೊಲೀಸರು ಒಂದು ನೋಟಿಸನ್ನು ಕೊಟ್ಟರು. ಆ ನೋಟಿಸ್ ಏನು ಅಂತಂದ್ರೆ, ನೀವು ಧರ್ಮಸ್ಥಳದ ವಿಷಯವಾಗಿ ಯಾವುದೇ ವಿಷಯವನ್ನು ಮಾತನಾಡಬಾರ್ದು ಅನ್ನುವಂಥ ನೋಟಿಸನ್ನು ಕೊಟ್ಟರು. ಈ ನ್ಯಾಯಾಲಯದ ಆದೇಶ ಇದೆ, ನೀವು ಧರ್ಮಸ್ಥಳದ ವಿಷಯವನ್ನು ಮಾತಾಡಬಾರ್ದು, ಧರ್ಮಸ್ಥಳ ಅನ್ನುವಂಥ ಹೆಸರನ್ನ ಎತ್ತಬಾರ್ದು ಅನ್ನುವಂಥ ನೋಟಿಸನ್ನು ಕೊಟ್ಟರು. ನ್ಯಾಯಾಲಯದ ಅಂತ ಯಾವುದೇ ಆದೇಶ ಈ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ. ಒಂದು ಜಾಂಡೋ ಆರ್ಡರ್ ಇತ್ತು, OS case ಏನಿತ್ತು, ಆ ಕೇಸಲ್ಲಿ ಧರ್ಮಸ್ಥಳದ ವಿಷಯವನ್ನು ಪ್ರಸ್ತಾಪ ಮಾಡಬಾರ್ದು, ಧರ್ಮಸ್ಥಳದ ಹೆಸರನ್ನ ಎತ್ತಬಾರ್ದು ಅಂತ ಆದೇಶ ಇತ್ತು, ಜಾಂಡೋ ಆರ್ಡರ್ ಇತ್ತು. ಆ ಆದೇಶವನ್ನು ನಾವು ಪ್ರಶ್ನೆ ಮಾಡಿ ಕೋರ್ಟಿಗೆ ಹೋಗಿದ್ವಿ. ಆದ್ರಿಂದ ಜಾಂಡೋ ಆದೇಶವನ್ನು ಈಗ ರದ್ದು ಮಾಡಿದ್ದಾರೆ. ಆದ್ರಿಂದ ಧರ್ಮಸ್ಥಳದ ವಿಷಯವನ್ನ ಮಾತಾಡ್ಲಿಕ್ಕೆ, ಧರ್ಮಸ್ಥಳದ ದೌರ್ಜನ್ಯದ ವಿಷಯವನ್ನ ಪ್ರಸ್ತಾಪ ಮಾಡಲಿಕ್ಕೆ ಯಾವ ಅಡೆತಡೆಗಳು ನ್ಯಾಯಾಲಯದ ಇಲ್ಲಿಲ್ಲ ಅನ್ನೋ ತರ ನಾನು ಕಲಬುರಗಿ ಪೊಲೀಸರಿಗೆ ಮನವರಿಕೆ ಮಾಡಿಕೊಟ್ಟೆ. ಆದ್ರೆ ಅವರಿಗೆ ಅದರ ದಾಖಲೆಗಳು ಮತ್ತೆ ಅದರ ಅಧ್ಯಯನವನ್ನು ಅವರು ಮಾಡದೇ ಇರೋದ್ರಿಂದ ಅವ್ರಿಗೆ ಗೊತ್ತಾಗ್ಲಿಲ್ಲ. ಆದ್ರೂ ನೋಟಿಸನ್ನು ಕೊಟ್ಟರು. ನಾನು ನೋಟಿಸನ್ನು ರಿಸೀವ್ ಮಾಡಿ ಇವತ್ತು ಧರ್ಮಸ್ಥಳದ ದೌರ್ಜನ್ಯಗಳು ಏನೇನಾಗಿದೆ, ಇವತ್ತು ನೋಟಿಸ್ ಕೊಡಬೇಕಾದವರು ಯಾರಿಗೆ ಕೊಡ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಇವತ್ತು ಪ್ರಸ್ತಾಪವನ್ನು ಮಾಡಿದೆ. ಇವತ್ತು SIT ತನಿಖೆ ನಡೀತಾ ಇದೆ. SITಗೆ ದೂರು ಕೊಟ್ಟಂತ ದೂರುದಾರರಿಗೆ SIT notice ಅನ್ನು ಕೊಟ್ಟಿದೆ. ಆನಂತರ ದೂರುದಾರರಿಗೆ ಬೆಂಬಲ ಕೊಟ್ಟಂತ ಹೋರಾಟಗಾರ ಯಾರಿದ್ದಾರೆ ಅವರಿಗೆ SIT notice ಅನ್ನು ಕೊಟ್ಟಿದೆ. ಮತ್ತೆ ಆ ಹೋರಾಟಗಾರ ಯಾರಿದ್ದಾರೆ ಅವರೆಲ್ಲರಿಗೂ ನೋಟಿಸ್ ಅನ್ನು ಕೊಟ್ಟಿದೆ. ಆದ್ರೆ ಆರೋಪಿಗಳಿಗೆ ಇಲ್ಲಿವರೆಗೂ ಕೂಡ ಪೊಲೀಸರಾಗ್ಲಿ SIT ಆಗಲಿ ನೋಟಿಸ್ ಅನ್ನ ಕೊಟ್ಟಿಲ್ಲ. ನಾವು ಯಾರನ್ನ ಆರೋಪಿಗಳಂತ ಹೇಳ್ತಾ ಇದ್ದೀವೋ, ಯಾರ ವಿರುದ್ಧ ಆರೋಪ ಮಾಡ್ತಾ ಇದೀವೋ ಅವರನ್ನ ಇಲ್ಲಿವರೆಗೂ ಕೂಡ SIT ವಿಚಾರಣೆಯನ್ನ ಮಾಡಿಲ್ಲ. ಆದ್ರಿಂದ ನಮಗೆ SIT ಮೇಲೆ ನಂಬಿಕೆ ಇದೆ. ಆದ್ರೆ SIT ಮೇಲೆ ಹಲವಾರು ಒತ್ತಡಗಳನ್ನ ಸರ್ಕಾರ ಮತ್ತು ವಿಪಕ್ಷಗಳು ಮಾಡ್ತಾ ಇದೆ. ಆದ್ರಿಂದ ಈ ಒತ್ತಡಗಳನ್ನ ಮತ್ತು ಈ ರೀತಿಯ ಒಂದು ಪ್ರೆಷರ್ ಕ್ರಿಯೇಟ್ ಮಾಡುವಂಥದ್ದು ಏನಿದೆ ಅದನ್ನ ನಿಲ್ಲಿಸಿ ಇವತ್ತು ಆರೋಪಿಗಳನ್ನ ವಿಚಾರಣೆ ಮಾಡಲಿಕ್ಕೆ SITಗೆ ಅವಕಾಶವನ್ನು ಕೊಡಬೇಕು. ಜೊತೆಗೆ SIT ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಬಿಡಬೇಕು ಅನ್ನೋಂಥ ಆಗ್ರಹವನ್ನ ನಾವು ಎಲ್ಲ ಕಡೆ ಹೇಳ್ತಾ ಇದ್ದೀವಿ. ಅದೇ ಹಿನ್ನೆಲೆಯಲ್ಲಿ ನ್ಯಾಯ ಸಮಾವೇಶ ನಡೆದಿರುವಂಥದ್ದು ಮತ್ತು ಅದೇ ಹಿನ್ನೆಲೆಯಲ್ಲಿ ಇವತ್ತು Kalaburagi ಯಲ್ಲಿ ಧರ್ಮಸ್ಥಳದಲ್ಲಿ ನಡೆದಿದ್ದೇನು ಅನ್ನುವಂಥ ವಿಚಾರ ಸಂಕಿರಣ ಕೂಡ ನಡೆದಿರುವಂಥದ್ದು. ಆದರೆ ನಮಗೆ ತನಿಖೆಯ ಬಗ್ಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ಯಾಕೆ ನಂಬಿಕೆ ಇದೆ ಅಂತಂದ್ರೆ SITಯಲ್ಲಿ ಪ್ರಣಬ್ ಮೊಹಂತಿ ಅನ್ನುವಂತಹ ಒಬ್ಬ ಒಳ್ಳೆ ಆಫೀಸರ್ ಇದ್ದಾರೆ. ಅದರ ಜೊತೆಗೆ SITಯಲ್ಲಿ ಇನ್ನೊಬ್ಬ IPS officer ಆಗಿರುವಂತಹ ಅನುಚೇತ್ ಅವರಿದ್ದಾರೆ. ನಮಗೆ ಬಹಳ ಅವರ ಬಗ್ಗೆ ಗೌರವ ಇದೆ ಮತ್ತು ಅವರ ಹಿಂದೆ ಅವರ ತನಿಖೆಗಳನ್ನು ನಾವು ನೋಡಿದ್ದೀವಿ. ಗೌರಿ ಲಂಕೇಶ್ ಪ್ರಕರಣವನ್ನು ನಿಭಾಯಿಸುವಂಥ ರೀತಿಯನ್ನು ಕೂಡ ನಾವು ನೋಡಿದ್ದೀವಿ. ಆದ್ರಿಂದ ನಮಗೆ ಅವರ ಬಗ್ಗೆ ನಂಬಿಕೆ ಇದೆ. ಪ್ರಣಬ್ ಮೊಹಂತಿ ಮತ್ತೆ ಅನುಚೇತ್, ಅದ್ರ ಜೊತೆಗೆ ದಯಾಮ, ಇವ್ರ ಬಗ್ಗೆ ನಮಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ಅವರು ಈ ಪ್ರಕರಣವನ್ನು ಭೇದಿಸಿಯೇ ಭೇದಿಸ್ತಾರೆ ಅಂತ ನಂಬಿಕೆ ಇದೆ. ಆದರೆ ಸರ್ಕಾರನೇ ಇವತ್ತು ಆರೋಪಿಗಳ ಪರ ನಿಂತು ಬೇರೆ ಬೇರೆ ರೀತಿಯಲ್ಲಿ ತಡೆ ಒಡ್ತಾ ಇರುವಂಥದ್ದು ನಮಗೆ ಮಾಹಿತಿ ಬಂದಿದೆ. ಆ ಕಾರಣಕ್ಕಾಗಿ ನಮಗೆ ಆತಂಕ ಆಗಿರುವಂಥದ್ದು. ಇವತ್ತು SIT ಮೇಲೆ ಪ್ರಭಾವ ಬೀರುವಂಥ ಕೆಲಸಗಳು, SIT ತನಿಖೆಯನ್ನು ಸ್ಥಗಿತಗೊಳಿಸುವಂಥ ಕೆಲಸಗಳು ನಡೆಯಲಿಕ್ಕೆ ಸಾಧ್ಯತೆಗಳಿದ್ದು ಅನ್ನೋ ಕಾರಣಕ್ಕಾಗಿ ನಾವು ನ್ಯಾಯ ಸಮಾವೇಶವನ್ನು ಮಾಡಿದ್ವಿ. ನಾವು ನ್ಯಾಯ ಸಮಾವೇಶವನ್ನು ಮಾಡುವ ದಿವಸನೇ ಕರ್ನಾಟಕದ ವಿಧಾನಸಭೆಯಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇತ್ತು. ಸಚಿವ ಸಂಪುಟ ಸಭೆಯಲ್ಲಿ ಅವತ್ತು SITಯನ್ನು ಸ್ಥಗಿತಗೊಳಿಸುವುದಿಲ್ಲ ಅನ್ನುವಂಥ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ತು. ಇದು ನಮ್ಮ ಮೊದಲ ಹೆಜ್ಜೆಯ ಮೊದಲ ಯಶಸ್ಸು ಅಂತ ಹೇಳ್ಬೋದು. ನ್ಯಾಯ ಸಮಾವೇಶ ಆಗ್ತಾ ಇರುವಾಗಲೇ ಆ ಸರ್ಕಾರಕ್ಕೊಂದು ಸಂದೇಶವನ್ನು ಕೊಟ್ವಿ, ಈ SIT ತನಿಖೆಯ ಪರವಾಗಿದ್ವಿ ನಾವು, SIT ತನಿಖೆ ನಿಂತರೆ ನಾವು ಹೋರಾಟವನ್ನು ಜೋರುಗೊಳಿಸ್ತೀವಿ ಅನ್ನುವಂಥದ್ದನ್ನು ಏನು ಸಂದೇಶ ಕೊಟ್ವಿ. ಆ ಹಿನ್ನೆಲೆಯಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನು ಮಾಡಿದ್ರು, SIT ತನಿಖೆಯನ್ನು ಸ್ಥಗಿತಗೊಳಿಸುವುದಿಲ್ಲ ಅನ್ನೋಂಥ ನಿರ್ಧಾರವನ್ನು ಮಾಡಿದ್ರು. ಆದ್ರಿಂದ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ. SIT ತನಿಖೆ ವ್ಯವಸ್ಥಿತವಾಗಿ ಫಲಪ್ರದವಾಗಿ ನಡಿಬೇಕು ಅಂತಂದ್ರೆ ಅದರ ಮೇಲಿನ ಒತ್ತಡಗಳು, ಅದರ ವಿರುದ್ಧದ ಷಡ್ಯಂತ್ರ ನಿಲ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿದೆ.
ಧರ್ಮಸ್ಥಳದಲ್ಲಿ ನಡೆದದ್ದೇನು ಈ ವಿಷಯವನ್ನು ಕುರಿತು ಸುದೀರ್ಘವಾದ ಚರ್ಚೆಯನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಸರ್ಕಾರ SIT ರಚನೆ ಮಾಡಿದೆ. SIT ಮೇಲೆ ನಮಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ಆದರೆ SITಯ ಮೇಲೆ ಸರ್ಕಾರ ಒತ್ತಡ ತರ್ತಾ ಇದೆ ಅನ್ನುವಂಥ ಅನುಮಾನಗಳು ಕೂಡ ನಮಗಿವೆ. ನಾವು ಕೇಳ್ತಾ ಇದ್ದೇವೆ, ಧರ್ಮಸ್ಥಳದಲ್ಲಿ ನಡೆದಿರುವಂಥ ಎಲ್ಲ 300 ಚಿಲ್ಲರೆ ಅಸಹಜ ಸಾವುಗಳಿಗೆ ಉತ್ತರ ಸಿಗಬೇಕು. ಇಷ್ಟು ಅಸಹಜ ಸಾವುಗಳು ಒಂದೇ ಸ್ಥಳದಲ್ಲಿ ಸಂಭವಿಸಲಿಕ್ಕೆ ಸಾಧ್ಯವೇ? ಪ್ರತಿಯೊಂದು ಸಾವನ್ನು ಕೂಡ ಭೇದಿಸಬೇಕು, ಪತ್ತೆ ಹಚ್ಚಬೇಕು, ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಸರ್ಕಾರ ಉನ್ನತ ವಲಯದಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾರನ್ನೋ ರಕ್ಷಣೆ ಮಾಡಲಿಕ್ಕಾಗಿ ಇಡೀ ತನಿಖೆಯ ದಿಕ್ಕು ತಪ್ಪಿಸುವಂಥ ಎಲ್ಲ ವರ್ತಮಾನಗಳು ಕೂಡ ಕಾಣಿಸ್ತಾ ಇವೆ. ಆದ್ದರಿಂದ ಜನರ ಒತ್ತಡವನ್ನು, ಒತ್ತಾಯವನ್ನು ಹೇರಲಿಕ್ಕೆ ಮೊನ್ನಿನ ದಿನ ಬೆಂಗಳೂರಲ್ಲಿ ಬೃಹತ್ ಸಮಾವೇಶ ಮಾಡಲಾಯಿತು. ಇವತ್ತು Kalaburagi ಯಲ್ಲಿ ಬೃಹತ್ ಸಮಾವೇಶ ಮಾಡಿದ್ದೇವೆ.
ಈ ಇಡೀ ಪ್ರಕರಣದ ಇಂಚು ಇಂಚನ್ನು ತನ್ನದೇ ಆಗಿರ್ತಕ್ಕಂಥ ಒಂದು ಸಂಘದ ಮೂಲಕ, ವಿಶೇಷವಾಗಿ ಬೆಳ್ತಂಗಡಿ ಮತ್ತು ಧರ್ಮಸ್ಥಳದಲ್ಲಿರುವಂಥ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಮೊದಲಿನಿಂದಲೂ ಕೂಡ ಈ ಹೋರಾಟದ ಜೊತೆಗಿದೆ. ಪ್ರತಿಯೊಂದು ವಿಷಯವೂ ನಿಖರವಾದ ಮಾಹಿತಿಗಳನ್ನು SITಗೆ ನಾವು ಸಲ್ಲಿಸಿದ್ದೇವೆ, ಮೌಖಿಕವಾಗಿ ಸಲ್ಲಿಸಿದ್ದೇವೆ, ಲಿಖಿತವಾಗಿ ಸಲ್ಲಿಸಿದ್ದೇವೆ. ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ ಸರ್ಕಾರಕ್ಕೆ, ಇಷ್ಟು ಸಾವುಗಳು ಸಂಭವಿಸಿದಾಗಲೂ ಕೂಡ ಹೋರಾಟಗಾರರ ಮೇಲೆ FIR ಮಾಡ್ತೀರಿ, ಅವ್ರನ್ನ ವಿಚಾರಣೆಗಾಗಿ ಕರೆಸ್ತೀರಿ, ಅನೇಕರು ದೂರುಗಳನ್ನು ಕೊಟ್ಟಿದ್ದಾರೆ. ಇವತ್ತಿಗೂ ಕೂಡ ಒಂದೇ ಒಂದು ಅವರಿಗೆ ಪೊಲೀಸ್ ನೋಟಿಸು ಕೂಡ ಕೊಟ್ಟಿಲ್ಲ. ಸಾಮಾನ್ಯ ಜನರಿಗೆ ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಯಾರು ಚಳವಳಿ ಒಳಗಿದ್ದಾರೆ ಅಂಥವ್ರ ಮೇಲೆ ಸಾಕಷ್ಟು FIR file ಮಾಡ್ತೀರಿ, ವಿಚಾರಣೆಗೆ ಕರೆಸ್ತೀರಿ, ಬಂಧನವನ್ನು ಹೇರ್ತೀರಿ. ಇವತ್ತು ಕೂಡ ಇಲ್ಲಿ ನಾವು ಅಲ್ಲಿ ನಡೆದಿದ್ದೇನು ಅನ್ನುವಂತಹ ಚರ್ಚೆ ಮಾಡ್ತಾ ಇದ್ದೀವಿ. ಅದರ ಮಾಹಿತಿಯನ್ನು ಜನರಿಗೆ ತಲುಪಿಸೋ ಕೆಲಸ. ಯಾರ ಮ್ಯಾಗ
ನೀವು ಕಾನೂನು ಕೇಳ್ಬೋದಲ್ಲ ಮೇಡಮ್?
ಕಾನೂನದೇ ಹೇಳಕತ್ತೀನಿ ನಾನು ನಿಮಗೆ, ಕಾನೂನದೇ ಇದು ಹೇಳ್ತಾ ಇದ್ದೀವಿ. ಕಾನೂನು ತನ್ನಷ್ಟಕ್ಕೆ ತಾನೇ ನಡೆಯುವುದಿಲ್ಲ, ಅದು ಹೊರಗಿನ ಜನಾದೇಶ, ಜನರ ಒತ್ತಡ, ಅನೇಕ ಹೋರಾಟ ಚಳುವಳಿ ಒತ್ತಡಗಳ ಮೂಲಕನೇ ಇವತ್ತು SIT ರಚನೆಯಾಗಿದೆ. ನಾವು ಯಾವತ್ತು ಬೆಂಗಳೂರೊಳಗೆ ಸಮಾವೇಶ ಮಾಡಿದೇವೆ, ಅಲ್ಲಿ ನಿಮ್ಗೆ ಗೊತ್ತಿದೆ ಅಸೆಂಬ್ಲಿ ನಡೀತಾ ಇತ್ತು. SITಯನ್ನು ನಿಲ್ಲಿಸುವುದಿಲ್ಲ, ಮುಂದುವರಿಸ್ತೇವೆ. ಯಾಕಂದರೆ ನಾವು ಸರ್ಕಾರಕ್ಕೆ ಒಂದು ಸಂದೇಶ ರವಾನಿಸಿದ್ದೇವೆ, ನೀವು SIT ತನಿಖೆಯನ್ನು ವಸ್ತುನಿಷ್ಠವಾಗಿ ಮತ್ತು ಶೀಘ್ರವಾಗಿ ನಡೆಸದೆ ಹೋದರೆ ಹೊರಗಿನ ನಮ್ಮ ಹೋರಾಟ ತೀವ್ರವಾಗ್ತದೆ. ನಾವು ಇವತ್ತು ನಡೆಸಿದ ಹೋರಾಟ ಅಲ್ಲ ಇದು. 1979ನೇ ಇಸ್ವಿಯಿಂದ ಯಾವತ್ತೂ ಅಲ್ಲಿ ಹರಳೆಯವರ ಪದ್ಮಲತಾನ ಪ್ರಕರಣದಲ್ಲಿ, ವೇದವಲ್ಲಿಯ ಪ್ರಕರಣದಲ್ಲಿ ಸಾವು ಸಂಭವಿಸಿತು, ಅವತ್ತಿಂದ ಹೋರಾಟ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಇವತ್ತು ಹೋರಾಟ ಮಾಡಿ ಮಾಡಿ ಸತ್ತೇ ಹೋಗಿದ್ದಾರೆ. ಆವತ್ತಿಂದ ಇವತ್ತಿನ ತನಕ ಹೋರಾಟದ ಕಾವನ್ನು ಹಾಗೇನೇ ಇಟ್ಕೊಂಡು ಬಂದೀವಿ. ಇವತ್ತು ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಕೇಳ್ತಾ ಇರೋದು 300 ಚಿಲ್ಲರೆ ಸಾವುಗಳಿಗೆ ಉತ್ತರ ಬೇಕು ನಮಗೆ. ಇಷ್ಟು ಅಸಹಜ ಸಾವುಗಳು ಯಾಕಾದು ಹೇಳ್ತಾರೆ, ನೀವು ಆತ್ಮಹತ್ಯೆ ಮಾಡ್ಕೊಂಡಾರೆ ಅಲ್ಲಿ ಜನ ಬಂದು ಅಲ್ಲೇ ಯಾಕೆ ಮಾಡ್ಕೋತಾರೆ ಆತ್ಮಹತ್ಯೆ? ಬೇರೆ ಧರ್ಮ ಕ್ಷೇತ್ರಗಳು ಇಲ್ವಾ, ಅಲ್ಲಿ ಮಾಡ್ಕೊಳ್ಳೋದಿಲ್ಲ. ಕಾಲು ಜಾರಿ ಬಿದ್ದಿ ಸತ್ರು. 2012ಕ್ಕೆ ಸೌಜನ್ಯ ಪ್ರಕರಣದಲ್ಲಿ ಜೋರಾದಂಥ ಚಳುವಳಿ ಮಾಡಿದೆವು ನಾವು, ಜೋರಾದ ಹೋರಾಟ ಮಾಡಿದೆವು ಸೌಜನ್ಯದ ಸಾವಿನ ನಂತರ. ಅಲ್ಲಿ ನಂತರ 2012ರಿಂದ ಇಲ್ಲಿ ತನಕ ಸಾವುಗಳಾಗಿಲ್ಲ. 2012ರ ನಂತರ ಸಾವುಗಳಾಗಿಲ್ಲ, ಅದಕ್ಕಿಂತ ಮುಂಚೆ ಸಾವು ಆಯಿತು. ಅಂದರೆ ಈಗ ಯಾರು ಕಾಲು ಜಾರಿ ಬೀಳಲಿಲ್ವಾ? ಈಗ ಯಾಕೆ ಲಾಜ್ಗಳಲ್ಲಿ ಕೊಲೆಗಳು ಆಗಲಿಲ್ಲ? ಇದಕ್ಕಿಂತ ಮುಂಚೆ ಯಾಕೆ ಇಷ್ಟು ಸಾವುಗಳಾದವು, ಇಷ್ಟು ಕೊಲೆಗಳಾದವು? ಮತ್ತು ಸಾಕಷ್ಟು ಜನ ಬಂದು ಹೇಳ್ತಾ ಇದ್ದಾರೆ, ತಮಗೆ ಗೊತ್ತಿರತಕ್ಕಂಥ ಸಾಕ್ಷ್ಯಾಧಾರಗಳನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರತಿಯೊಂದು ಕೂಡ ಸಾವಿರಾರು ಪುಟಗಳ ಸಾಕ್ಷ್ಯಾಧಾರಗಳನ್ನು ಕೊಟ್ಟಿದ್ದಾರೆ ನಮ್ಮವರು. ಕೊಡ್ಲಿಕ್ಕಾಗಿ ನೀವು ಯಾರನ್ನ ಕಾಪಾಡ್ಲಿಕ್ಕೆ ಇಷ್ಟ ಮಾಡ್ತಾ ಇದ್ದೀರ ಅಂದರೆ, ದೊಡ್ಡವರ ಮೇಲೆ ಆರೋಪಗಳು ಮಾಡಿದಾಗ ಈ ದೇಶದ ಕಾನೂನು ಹೇಗೆ ವರ್ತನೆ ಮಾಡ್ತದೆ? ನಮಗೆ SIT ಮೇಲಾಗಲಿ, ನಮ್ಮ ದೇಶದ ನ್ಯಾಯ ವ್ಯವಸ್ಥೆಯ ಮೇಲಾಗಲಿ ಅಪಾರವಾದ ವಿಶ್ವಾಸ ಇದೆ, ನಂಬಿಕೆ ಇದೆ. ಆದರೆ ಅದನ್ನು ದಿಕ್ಕು ತಪ್ಪಿಸುವಂಥ ಷಡ್ಯಂತ್ರ ಏನು ಮಾಡ್ತಾ ಇದ್ದಾರೆ, ದಿಕ್ಕು ತಪ್ಪಿಸುವಂಥ ಎಲ್ಲ ಒಳಸುಳಿಗಳೇನು ನಡೀತಾ ಇವೆ, ಆ ಒಳಸುಳಿಗಳ ವಿರುದ್ಧ ನಮ್ಮ ಹೋರಾಟ ಇದೆ. ನಮಗೆ ನ್ಯಾಯ ಸಿಗಬೇಕು.
ತಪ್ಪಿತಸ್ಥರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಆಗಬೇಕು. ಕೇವಲ ಸಾವುಗಳಷ್ಟೇ ಅಲ್ಲ, ಅಕ್ರಮ ಭೂ ಕಬಳಿಕೆ ಏನಿದೆ ಅಲ್ಲಿ, ದಲಿತರಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಭೂಮಿ ಕಬಳಿಸಿ ಸಾವಿರಾರು ಎಕರೆ ಭೂಮಿಗೆ ಕೊನೆ ಮುಟ್ಟಿಸುವವರೆಗೆ ನಮ್ಮ ಹೋರಾಟ. ನಾವು ಮುಗಿಬೋದ್ರಿ, ಹೋರಾಟ ಮುಗಿಯಲ್ಲ. ನಾವಿಲ್ಲ ಆಗ್ಬೋದು, ಹೋರಾಟ ಮುಗಿಯಲ್ಲ.
10 ವರ್ಷದ ಮಗು, 4 ವರ್ಷದ ಮಗು, 15 ವರ್ಷದ ಯುವತಿ, 20 ವರ್ಷದ ಯುವತಿ, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಪೊಲೀಸ್ ಸ್ಟೇಷನ್ ಒಳಗ ನಮ್ಮ ಪೊಲೀಸ್ ಬಾಂಧವರು ಬಂದಿದ್ದೀರಿ ಅನ್ಕೋತೀನಿ, ಅಲ್ಲೆಲ್ಲೋ ಹರ ಪೊಲೀಸ್ ಸ್ಟೇಷನ್ ಒಳಗ ಮಾಹಿತಿ ಹಕ್ಕು ಕಾನೂನಡಿ ಒಳಗ ತಗೊಂಡಿದ್ದಾರೆ ನಮ್ಮವರೆಲ್ಲ ಅಲ್ಲಿ. ಅದ್ರೊಳಗೆ ಏನವ ಅಂದ್ರ ಎಲ್ಲ ಅಸಹಜ ಸಾವುಗಳು. ಅಸಹಜ ಅಂದ್ರೆ ಕೊನ ಇಲ್ಲ, ಅಸಹಜ ಸಾವುಗಳು, ಪತ್ತೆ ಮಾಡ್ಲಿಕ್ಕೆ ಸಹಿತ ಹೋಗಿಲ್ಲ, ಪತ್ತೆ ಹಚ್ಚಲಾರದ ಸಾವುಗಳು. ಏನರ್ಥ ಇದು? ನಾವು ಓಡಾಡಿದೇವಲ್ಲಿ, ಸೌಜನ್ಯ ಕೊಲೆ ಆಯ್ತು, ಅತ್ಯಾಚಾರ ಆಗಿ ಕೊಲೆ ಆಯ್ತು, ಬರ್ಬರಿಕ. ನಿಮ್ಗೆ ನಾನು ಹೇಳಲಿಕ್ಕಾಗಲ್ಲ. ಸ್ಕೂಲಿಂದ ಮನೆಗೆ ಬರೋಂತ ಮಗುಗ ಎಳ್ಕೊಂಡು ಒಯ್ದು ಅತ್ಯಾಚಾರ ಮಾಡಿ ಅಕ್ಕಿಂದ ಯೋನಿ ಒಳಗ ಗೊತ್ತಾಗಬಾರ್ದು ಅಂತೇಳಿ ಉಸುಕು ತುಂಬಿದ್ರು. ಆ ಜಾಗದಾಗ ನಮ್ಮ ಮಕ್ಕಳಿದ್ರ ಅನ್ಸ್ಬೇಕಲ್ಲ, ಅನ್ಸ್ಬೇಕಲ್ಲ. ಅಚ್ಚಾ, ಲಾಸ್ಟ್ ಟೈಮ್ ಆರ್ ಅಶೋಕ್ ಬಿಜೆಪಿಯ ಗೃಹ ಮಂತ್ರಿ ಒಂದು ಮಾತು ಹೇಳಿದ್ರು, ಅವ್ರ ಸರ್ಕಾರ ಇದ್ದಾಗ ಏನ್ ಹೇಳಿದ್ರು? ಹೇ ಜನರೇ, ಧರ್ಮಸ್ಥಳ ಇಷ್ಟು ಇದು ಅಲ್ಲಿ ನ್ಯಾಯಕ್ಕಾಗಿ ನಮ್ಮಲ್ಲಿ ಬರಬೇಡ್ರಿ, ಪೊಲೀಸ್ ಸ್ಟೇಷನ್ ಬರಬೇಡ್ರಿ, ಅಲ್ಲಿ ಹೋಗ್ರಿ ನ್ಯಾಯ ಸಿಗ್ತದ ಅಂತ ಹೇಳಿದ್ರು. ಅಲ್ಲಿ ಅವರೇ ಇದ್ರಲ್ಲ, ನ್ಯಾಯ ಸಿಗಲಾರ್ದೇನೆ ನೂರಾರು ನೂರಾರು ಜನರ ಕೊಲೆಯಾಗಿ ಯಾಕೆ ನೇತ್ರಾವತಿ ನದಿಯೊಳಗೆ ರಕ್ತ ಹರಿತು? ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ, ಇವತ್ತಿಗೂ ಸಿಕ್ಕಿಲ್ಲ. ಸೊ ನಮ್ಗೆ ಇವತ್ತು ಪ್ರಶ್ನೆ ಅದ, ಗಾಬರಿ ಅದ ನಮಗ. ಯಾಕಂದ್ರ ನಮ್ಮಲ್ಲೂ ತುಂಗೆ ಹರಿತಾಳ, ಭದ್ರೆ ಹರಿತಾಳ, ನಮ್ಮಲ್ಲಿ ಇಲ್ಲಿ ಭೀಮೆ ನದಿ ಅದ, ಬೇಕಾದಷ್ಟವ ನಮ್ಮಲ್ಲಿ. ಇವತ್ತು ನಾವು ಕೃಷ್ಣೆ ಅದ, ಕೃಷ್ಣೆ ನಮ್ಮಲ್ಲಿ. ನಾವಿವತ್ತು ಸುಮ್ಕೂತೇವಂದ್ರ ಅಲ್ಲಿ ಕರಾವಳಿ ನಾಡೊಳಗ ಆದಂತ ಅನ್ಯಾಯ ಅತ್ಯಾಚಾರ ನಮ್ಮ ನಾಡಿನೊಳಗೂ ನಡೀತದ. ನಮ್ಗೆ ಉತ್ತರ ಬೇಕು. ಕೆಲವು ಜನ ನಮಗ್ ಮಾತಾಡಿದ್ರು ಏನಂತ, ಧರ್ಮಸ್ಥಳ ಅನ್ಬೇಡ್ರಿ. ನಾನು ಇದಕ್ಕೆ ಬಹಳ ಸರ್ತಿ ವಿವರಣೆ ಕೊಟ್ಟಿದ್ದೀನಿ. ಏನ್ ವಿವರಣೆ ಕೊಟ್ಟಿದ್ದೀನಿ? ಪೊಲೀಸ್ ಬಾಂಧವರು ಕೇಳ್ಬೇಕು ನನ್ನ ಮಾತು. ಧರ್ಮಸ್ಥಳ ಅನ್ನೋದು ದೇವಸ್ಥಾನ ಅಲ್ಲ. ಧರ್ಮಸ್ಥಳದ ಊರಿನೊಳಗ ದೇವಸ್ಥಾನನೂ ಅದ, ಒಂದಲ್ಲ ಎರಡು ದೇವಸ್ಥಾನಗಳವ. ಧರ್ಮಸ್ಥಳ ಅನ್ನುವ ಊರಿನೊಳಗ ಗ್ರಾಮ ಪಂಚಾಯತ್ ಅದ, ರಸ್ತೆಗಳವ, ಬೇರೆ ಬೇರೆ ಆಫೀಸ್ಗಳವ, ಜನಹರ, ಶಾಲೆಗಳವ, ಅಂಗನವಾಡಿದ, ಎಲ್ಲ ಊರ್ ಹೆಂಗದ ಹಂಗ ಒಂದ್ ಊರ್ ಧರ್ಮಸ್ಥಳ ಅದ. ಧರ್ಮಸ್ಥಳ ಯಾರಪ್ಪಗೂ ನಾವು ಕಾಂಟ್ರಾಕ್ಟ್ ಕೊಟ್ಟಿಲ್ಲ, ಯಾರಿಗೂ ಇದು ನಾವು ಬರೆದು ಕೊಟ್ಟಿಲ್ಲ. ಹೇ, ನೀವು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದೀರಿ. ಇಲ್ಲ, ಧರ್ಮಸ್ಥಳ ಅನ್ನೋದು ಒಂದು ಊರದ, ಊರಿನ ಒಳಗ ನದಿ, ಊರಿನಲ್ಲಿ ಹತ್ರ ನದಿ ಹರಿತು ನೇತ್ರಾವತಿ. ಧರ್ಮಸ್ಥಳದ ನೇತ್ರಾವತಿ ನದಿಯಲ್ಲಿ ರಕ್ತ ಹರಿದದ, ಯುವತಿಯರ ರಕ್ತ ಹರಿದದ ಅಂತ ಹೇಳಲಿಕ್ಕ ಹೇಳಬಾರ್ದು ಅಂತ ಅಲ್ಲಿದ್ದವು. Kalaburagi ಒಳಗ ಅತ್ಯಾಚಾರ ಆದ್ರೆ ಬೆಂಗಳೂರಿನಾಗ ಆಗ್ಯದ ಅಂತ ಹೇಳೋಣ ಏನು?
ಬಿಜಾಪುರದೊಳಗ ಕೊಲೆ ಆದ್ರ ಮಂಗಳೂರಿನೊಳಗ ಆಗ್ಯದ ಕೊಲೆ ಅಂತ ಹೇಳೋಣ ಏನು? ಧರ್ಮಸ್ಥಳದೊಳಗಾದ್ರ ಧರ್ಮಸ್ಥಳದೊಳಗ ಆಗ್ಯದೆ ಅಂತ ನಾವು ಹೇಳ್ತೀವಿ. ಧರ್ಮಸ್ಥಳ ಅನ್ನೋದು ಯಾವ ಪಟ್ಟಭದ್ರರಿಗೂ ಯಾವ ಮುಕುಟ ಕಿರೀಟ ಮುಂಡಾಸುಗಳಿಗೂ ಕಾಂಟ್ರಾಕ್ಟ್ ಕೊಟ್ಟಿಲ್ಲ. ನಿಮಗೆ ತಾಕತ್ತಿದ್ರ ನೀವು ಅವತ್ತು ಬಚಾಯಿಸಬೇಕಾಗಿತ್ತು, ನಮ್ಮ ಜನರಿಗೆ ನ್ಯಾಯ ಕೊಡಬೇಕಾಗಿತ್ತು. ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗ ಇವತ್ತಿಗೂ ಸಹಿತ ಅಸಹಜ ಸಾವುಗಳ ಪಟ್ಟಿ ಒಳಗ ಅಸಂಖ್ಯ ಜನರದ್ದು ಹೆಸರುಗಳವ. ಅದ್ರೊಳಗ ಯಲ್ಲಪ್ಪ ಕಲ್ಲಪ್ಪ ಮರ್ಯಪ್ಪ ಅಂತನೂ ಅದ. ಭಕ್ತಿಗಾಗಿ ಹೋಗ್ತಾರೆ. ಆದ್ರೆ ಹಂಗ ಹೋದಂತವ್ರನ್ನ ಕೊಲೆ ಮಾಡಿ ಬಿಸಾಕವ್ರು ಯಾರು? ಇದಕ್ಕೆ ನಮ್ಗೆ ಉತ್ತರ ಬೇಕು, ಯಾರು ಕೊಲೆ ಮಾಡಿ ಬಿಸಾಕವ್ರು? ಅದಕ್ಕಾಗಿ ಆತ್ಮೀಯರೇ, ನಮ್ಗೆ ಇವತ್ತಿನ ದಿನ ನಾವು ಈ ಪ್ರಶ್ನೆಯನ್ನು ಎತ್ಕೊಂಡು ಎಲ್ಲ ಕಡೆಗೂ ಹೊಂಟಿದ್ದೀವಿ.